ಇಲ್ಲ ಕನ್ನಡ.
ಇಂಗ್ಲೀಷ್ ಓದಕ್ಕೆ ಬರ್ತಿಲ್ಲ, ಕನ್ನಡ ಇಲ್ಲಲ್ಲ.
ಶಾಲಾ ವಾಹನದ ಫಿಟ್ನೆಸ್ ಕೊರತೆಗೆ ಕನ್ನಡಿಗರ ಕಾಳಜಿ. ಹಾನುಬಾಳು ಇಂಡಿಯನ್ ಇಂಗ್ಲಿಷ್ ಸ್ಕೂಲ್ನ 20 ವರ್ಷ ಹಳೆಯ ವಾಹನವು ಫಿಟ್ನೆಸ್ ಪ್ರಮಾಣ ಪತ್ರ ಇಲ್ಲದೆ 4 ವರ್ಷಗಳಿಂದ ಮಕ್ಕಳನ್ನ ಕರೆದೊಯ್ತಾ ಇದೆ. ಗುಂಡಿಗಳ ರಸ್ತೆಯಲ್ಲಿ ಈ ವಾಹನದ ಸಂಚಾರ ಮಕ್ಕಳ ಸುರಕ್ಷತೆಗೆ ಆತಂಕ ತಂದಿದೆ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಆಕ್ರೋಶ ವ್ಯಕ್ತಪಡಿಸಿದೆ. ಕರವೇ ಕಾರ್ಮಿಕ ಘಟಕದ ಅಧ್ಯಕ್ಷ ಸಂಗ್ರಾಮ ಹೊಡಚಳ್ಳಿ, ಫಿಟ್ನೆಸ್ ಇಲ್ಲದ ವಾಹನದಿಂದ ಮಕ್ಕಳ ಜೀವಕ್ಕೆ ಅಪಾಯ, ದುರಂತವಾದರೆ ಯಾರು ಜವಾಬ್ದಾರರು ಅಂತ ಪ್ರಶ್ನೆ ಮಾಡಿದ್ದಾರೆ. ಸಂಚಾರ ಇಲಾಖೆ ಕೂಡಲೇ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ದಾರೆ. ಜೊತೆಗೆ ಶಾಲೆಯ ನಾಮಫಲಕ ಮತ್ತು ವಾಹನದಲ್ಲಿ ಕನ್ನಡದ ಕೊರತೆಗೂ ಕರವೇ ಆಕ್ಷೇಪ ವ್ಯಕ್ತಪಡಿಸಿದೆ. ಕನ್ನಡ ನಾಡಿನಲ್ಲಿ ಕನ್ನಡಕ್ಕೆ ಗೌರವವಿಲ್ಲ, ಶಾಲೆಯ ಹೆಸರು ಕನ್ನಡದಲ್ಲಿ ಬರೆಯಲಿ ಎಂದು ರೈತ ಘಟಕದ ಉಪಾಧ್ಯಕ್ಷ ಯೋಗೇಂದ್ರ ನೆಲಗಳ್ಳಿ ಆಗ್ರಹಿಸಿದ್ದಾರೆ. ಕರವೇ ಅಧ್ಯಕ್ಷ ಗಗನ್ ಗೌಡ, ವಾಹನ ಬದಲಾಯಿಸಿ ಅಥವಾ ಎಫ್ಸಿ ಪಡೆಯಿರಿ, ಶಾಲೆಯಲ್ಲಿ 60% ಕನ್ನಡ ಬಳಕೆ ಕಡ್ಡಾಯ, ಇಲ್ಲವಾದ್ರೆ ಪ್ರತಿಭಟನೆ ಉಚಿತ ಅಂತ ಹೇಳಿ, ಇಲ್ಲವಾದ್ರೆ ಪ್ರತಿಭಟನೆ ಖಚಿತ ಎಂದು ಎಚ್ಚರಿಕೆ ನೀಡಿದ್ದಾರೆ. ಪೋಷಕರ ಆತಂಕವು ಗಗನಕ್ಕೇರಿದೆ. ಲಕ್ಷಾಂತರ ಶುಲ್ಕ ಕೊಟ್ಟರೂ ಮಕ್ಕಳ ಸುರಕ್ಷತೆಗೆ ಧಕ್ಕೆ. ಇಲಾಖೆ ಎಚ್ಚೆತ್ತು ಕ್ರಮ ಕೈಗೊಳ್ಳಲಿ ಎಂದು ಕರವೇ ಒತ್ತಾಯಿಸಿದೆ. ಶಾಲಾ ಆಡಳಿತದಿಂದ ಯಾವುದೇ ಪ್ರತಿಕ್ರಿಯೆ ಬಂದಿಲ್ಲ. ಸಂಚಾರ ಮತ್ತು ಶಿಕ್ಷಣ ಇಲಾಖೆಯ ಕ್ರಮಕ್ಕಾಗಿ ಸಾರ್ವಜನಿಕರು ಕಾಯ್ತಿದ್ದಾರೆ.
ಮಾಡ್ತೀವಿ. ಯಾಕೆ ಗೊತ್ತಾ? ಕಾನೂನಿನ ಚೌಕಟ್ಟಿನ ಮುಂದೆ ಯಾರು ಇಲ್ಲ. ನಾನು ಕಾನೂನು ಕೆಲಸ ಮಾಡ್ತೀನಿ.
ಹೌದು ಹೌದು ಸರ್, ಹೌದು. ಇಲ್ಲ ಸರ್, ಒಂದು ವೀಕ್ ಒಳಗೆ ಅದು.
ಒಂದ್ ವೀಕ್ ರೀ, ಗಾಡಿ ಎಷ್ಟು ದಿವಸ ಆಯ್ತು ನಿಮ್ಮ ಎಫ್ಸಿ ಇಲ್ದಲೆ ಓಡಿಸ್ತಾ ಇರೋದು? ಎಷ್ಟು ವರ್ಷ ಆಗಿದೆ ರೀ ಆ ಗಾಡಿ ಎಫ್ಸಿ ತೆಗೆದು?
ಅದು ಹೈಸ್ಕೂಲ್ ಮಕ್ಕಳಾದ್ರೆ ಪರವಾಗಿಲ್ಲ, ಚಿಕ್ಕ ಚಿಕ್ಕ ಮಕ್ಕಳು.
ಎಷ್ಟು ವರ್ಷ ಆಗಿದೆ? ಎಷ್ಟು ವರ್ಷ ಆಗಿದೆ ರೀ?
ಟಿವಿಲೆಲ್ಲ ನೋಡ್ತಾ ಇರ್ತಾರೆ.
ಸ್ಕೂಲ್ ಓಪನ್ ಆಗಿ ಎಷ್ಟು ವರ್ಷ ಆಗಿದೆ? ನನ್ನ ಮಗಳು ಇಲ್ಲೇ ಓದಿದ್ರಿ.
ಹೌದು, ನೋಡಿದ್ದೀವಿ.
ಎಷ್ಟು ವರ್ಷ ಆಗಿದೆ? 25 ವರ್ಷ ನನ್ನ ಮಗಳಿಗೀಗ.
ನಾವು ಅದಕ್ಕೂ ಯಾರಿಗೂ ಹೇಳಿಲ್ಲ, ನಾವೇ ಫಸ್ಟ್ ಅಂತ ಹೇಳಿ ಬಂದಿದ್ದೀವಿ.
25 ವರ್ಷ ನನ್ನ ಮಗಳಿಗೀಗ. 25 ವರ್ಷದಿಂದ ಇಲ್ಲಿ ಇಂಡಿಯನ್ ಕಾನ್ವೆಂಟ್ ನಡೀತಾ ಇದೆ. ಇಷ್ಟು ದಿವಸ ಬೇಕಾ ಒಂದ್ ಗಾಡಿಗೆ ಎಫ್ಸಿ ಮಾಡಕ್ಕೆ? ಬೇಕೇನ್ರಿ ಹೇಳಿ ನೀವು.
ಕನ್ನಡ ಬೋರ್ಡು ಆಮೇಲೆ ಹಾಕ್ಸಿ, ಫಸ್ಟ್ FC ಒಂದು ಮಾಡಿಸಿ.
ನಾವು ನೋಡಿ, ನಮ್ಮ ಕರ್ನಾಟಕದಲ್ಲಿ ಈ ತರ ಆಗ್ತಾ ಇದೆ ಅಂತಂದ್ರೆ ಹೊರಗಡೆ ಹೆಂಗ್ರಿ?
ನೀವು ಅದೇ ಹೇಳ್ತಿರಲ್ಲ, ಆಯ್ತು, ಇದು ಒಂದು ನಿಮಿಷ. ಅದೇ ಹೇಳ್ತಿಲ್ಲ, ನಿಮ್ಮ ಗಾಡಿ ತೋರಿಸಿ, ಕನ್ನಡ ಬೋರ್ಡ್ ತೋರಿಸಿ.
ಯಾವ್ದು ತೋರಿಸಿ?
ನೀವು ಅಷ್ಟು ಮಾತಾಡ್ತಿಲ್ಲ, ಗಾಡಿ ತೋರಿಸಿ.
ಅಲ್ಲಿ ಇದೆಯಾ?
ಅಲ್ಲಿ ಒಂದು ಗಾಡಿ ಇದೆ ಅಷ್ಟೇ ಬಿಟ್ರೆ
ಏನು
ಎಲ್ಲಿದೆ?
ಎರಡು ಗಾಡಿ,
ನೀವು ಗಾಡಿ ತೋರಿಸಿ, ಆಯ್ತು.
ಯಾವ ಗಾಡಿ ಇದೆ ತೋರಿಸಿ.
ಒಂದು ಟಿಟಿ ಗಾಡಿ ಇದೆ, ಒಂದು ತುಫಾನ್ ಇದೆ.
ಎಲ್ಲಿದೆ? ತೂಕದಲ್ಲಿ ಇಂಗ್ಲಿಷ್ ಇದೆ.
ಸರ್, ಒಂದ್ ಸೈಡ್ ಇದೆ, ನಾನೇ ಹಾಕ್ಸಿದ್ದು. ಒಂದ್ ಸೈಡ್
ಒಂದ್ ಸೈಡ್ ಇದೆಯಲ್ಲ ಸರ್.
ಆಯ್ತು, ಇದ್ರಲ್ಲಿ ಎಲ್ಲಿದೆ?
ಇದೆ, ಎರಡು ಗಾಡಿ ಇದಕ್ಕೆ ಹಾಕ್ಸಿಲ್ಲ, ಇದಕ್ಕೆ ಹಾಕ್ಸಿಲ್ಲ, ಒಪ್ಕೊಳ್ತೀವಿ, ಇದಕ್ಕೆ ಮಾತ್ರ ಹಾಕ್ಸಿಲ್ಲ.
ಇದ್ರಲ್ಲಿ ಯಾಕೆ ಹಾಕ್ಸ್ಲಿಲ್ಲ ನೀವು?
ಕನ್ನಡ ಬೇಡ.
ಹಾಕ್ಸಿಲ್ಲ, ಇದಕ್ಕೆ ಹಾಕ್ಸಿಲ್ಲ. ಕನ್ನಡ ಬೇಕು, ಗಾಡಿಗೆ ಹಾಕ್ಸಿಲ್ಲ ಅಷ್ಟೇ.
ಹಾ,
ಕನ್ನಡ ಬೇಕು, ಯಾಕಂದ್ರೆ ನಮ್ಮ ಮಾತೃಭಾಷೆನೇ ಕನ್ನಡ, ಅದು ಬಿಡಕ್ಕಾಗಲ್ಲ ಅಲ್ವಾ?
ಅಲ್ಲ ಅಲ್ಲ, ನೀವು ಅದಲ್ಲ ರೀ, ನಾನು ಹೇಳ್ತಾ ಇದ್ದೀನಲ್ಲ, ಒಂದು ದಿವಸದ್ದು ಎರಡು ದಿವಸದ ಸಮಸ್ಯೆ ಬಿಟ್ಬಿಡಿ ಅಲ್ವಾ?
ಹೌದು,
25 ವರ್ಷದಿಂದ ನನ್ನ ಮಗಳು ಇಲ್ಲಿ ಓದಿದಾಳೆ.
ನಮಗೆ ಏನಂತಾರೆ ಗೊತ್ತಾ, ನೀವು ಹಾನುಬಾಳಲ್ಲೇ ಇಷ್ಟು ಇಟ್ಕೊಂಡು ನೀವು ಸಕಲೇಶಪುರ ಮಾಡ್ತೀರಾ ಅಂತ.
ನೀವು ನನಗೆ ಆ ಸಕಲೇಶಪುರದಲ್ಲಿ ಕೇಳ್ತಾರೆ ರೀ, ಹಾನುಬಾಳಲ್ಲಿ ಇಂಡಿಯನ್ ಕಾನ್ವೆಂಟ್ ಅಲ್ಲಿ ನೀವು ಹೋಗಿ ನೋಡ್ರಿ.
ಮೊನ್ನೆ ಯಾವ್ದೋ ಒಂದು ವಿಷಯಕ್ಕೆ ಹೋದಾಗ ನಿಮ್ ಹಾನ್ಬಾಳ್ ವಿಷಯ ಬಂದಿರೋದು, ಆಯ್ತಾ?
ಹಾನುಬಾಳ್ ವಿಷಯ ಬಂತು.
ನೀವು ಹಾನ್ಬಾಳಲ್ಲಿ ಅದು ವಿಷಯ ಇಟ್ಕೊಂಡು ನೀವು ರಾಜಕೀಯ ಮಾಡ್ತೀರ ಅಂತ ನಮ್ಮನ್ನ ಹೇಳ್ತಾರೆ.
ಇಲ್ಲ, ಅದನ್ನು ನಾವು ಸರಿ ಮಾಡ್ಕೊಳ್ತೀವಿ.
ಅಲ್ಲ, ಯಾವಾಗ ಸರಿ ಮಾಡೋದು?
ಇಲ್ಲ, ಇದಕ್ಕೆ ನಾವು ಮಾಡಿಸ್ತೀವಿ.
ಅಲ್ಲ, ನೀವು ಯಾರು ಫೋನ್ ಮಾಡಿ ಕೇಳಿ ಆಮೇಲೆ ಅಂದ್ರೆ ಏನೋ ಮೀಟಿಂಗ್ ಅಲ್ಲಿ ಇರ್ತಾರೆ ಅಂತ ಹೇಳಿ.
ನಾಳೆ ಬೆಳಗ್ಗೆ ಸರಿ ಆಗ್ಲಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ನಾನು ಗೇಟ್ ಹಾಕ್ಸ್ತೀನಿ, ಗೇಟ್ ಹಾಕ್ಸ್ತೀನಿ.
ಅಷ್ಟೊಂದೆಲ್ಲ ಬೇಡ, ನಾವು ಮಾಡಿಸ್ಕೊಡ್ತೀವಿ.
ನಾಳೆ ಬೆಳಗ್ಗೆ ವಾರದಲ್ಲಿ ಆಗ್ಲಿಲ್ಲ ಅಂದ್ರೆ ಗೇಟ್ ಹಾಕ್ಸ್ತೀನಿ.
ಒಂದು ವೀಕ್ ಬೇಕು.
ಒಂದು ವಾರದೊಳಗೆ ಆಗ್ಲಿಲ್ಲ ಅಂದ್ರೆ ಹಾ ಹಾ ಕಾನೂನು ಪ್ರಕಾರ ಕೆಲಸ
ಆಯ್ತಾಯ್ತು. ಅಲ್ಲ, ಗೇಟ್ ಹಾಕ್ಸೋದು ಗೀಟ್ ಹಾಕ್ಸೋದು ನಾವು ಏನ್ ಮಾಡ್ಬೇಕು ಈಗ ಹೇಳಿ, ನಾವ್ ಏನ್ ನ್ಯೂಸ್ ಮಾಡೋದು ನಾವು ಮಾಡ್ತೀವಿ, ಆಯ್ತಾ?
ಮಾಡ್ತೀವಿ. ಯಾಕೆ ಗೊತ್ತಾ?
ನೀವು ಯಾರೋ ಮೇಲೆ ಅವ್ರು ಯಾರು ಮೇನ್ ಇದಾರೆ ಅವ್ರ ನಂಬರ್ ಕೊಡಿ ಅಂದ್ರೆ ಕೊಡೋದು ಹಾಕ್ತೀರಾ? ಅವ್ರ ನಂಬರ್ ಇದೆ ಕೊಡಿ, ನಾವು ಹೇಳ್ತೀವಿ.
ಫೋನ್ ಮಾಡಿದ ಅಂತ ಹೇಳಿದ್ರು.
ಯಾರು
ಸರ್ಕಿಲ್ ಇದೆ, ನಂಬರ್ ಇದೆ ಅವ್ರದ್ದು.
ಅವ್ರು ಮಾಡಿದ್ರು ಮತ್ತು ಉಡಾಪೇತನ ಏನು ಮತ್ತೆ
ಇಲ್ಲ ಇಲ್ಲ, ಬಟ್ ಬೋರ್ಡ್ ಅಲ್ಲಿ ತೋರಿಸಿ ಬನ್ನಿ.
ಹೇಳಿ ನಂಬರ್ ಹೇಳಿ.
ಏನ್ ತೋರ್ಸಿರ್ರಿ ನೀವು? ಹಂಗೆ ಇವಾಗ ಇಂಗ್ಲಿಷ್ ಬೋರ್ಡ್ ಎಲ್ಲ ಕಟ್ಟಾಗ್ಯದ, ಇದೊಳ್ಳೆ ಮಾತಾಡ್ತಿಲ್ಲ.
ಅಲ್ಲಲ್ಲ, ಅದರಲ್ಲಿ ಬನ್ನಿ ಬನ್ನಿ ಸರ್, ಒಂದ್ ಸೆಕೆಂಡ್ ಬನ್ನಿ, ಇಲ್ಲ ಇದೆ ಬನ್ನಿ.
ಹಾ,
ನಾನು ಸುಮ್ಮನೆ ಇದ್ದಿಲ್ಲ.
ನೀವು ಬಗ್ಲು ಬಿಡಿ, ಅವಾಗಿಂದ ಐತೆ ಅಂತೇಳಿ ನಿಮ್ದೊಂದು ಸ್ವಲ್ಪ ಕಾಣ್ತಿಲ್ಲ. ಇವ್ರು ಪುಣ್ಯ ಅಂಟಿದ ಅಂತ ಕಾಣ್ತ.
ಎಲ್ಲ ಕನ್ನಡದವ್ರು ಇರೋದ?
ಎಲ್ಲ ಕನ್ನಡದವ್ರು ಇನ್ಯಾರಿದ್ದಾರೆ? ಎಲ್ಲ ನಮ್ಮ ಲೋಕಲ್ ಕಣೆ, ಎಲ್ಲ ಆಂಗ್ಲರೇ. ಆದ್ರೆ ಹೆಸರಿಲ್ಲಲ್ಲ. ನೀವು ಮಾತಾಡ್ತಿದ್ರೆ ಕನ್ನಡ, ಹೆಸರಿಲ್ಲಲ್ಲ ಇಲ್ವಾ? ಎಲ್ಲಿ ಓದ ನಾನು ನಂಗೆ ಇಂಗ್ಲೀಷ್ ಬರಕಿಲ್ಲ, ಇಂಗ್ಲೀಷ್ ಓದಕ್ಕೆ ಬರ್ತಿಲ್ಲ, ಕನ್ನಡ ಇಲ್ಲಲ್ಲ.
ಇಲ್ಲಿ ಟ್ಯಾಕ್ಸಿನೇ ಇಲ್ಲ ಕನ್ನಡ.
ಚಂದ್ರಂ ಬರ್ತೀನಿ ಅಂತ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.